ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದರೆ ನಾಟಿ ಕೋಳಿ ಬಗ್ಗೆ ಅಥವಾ ನಾಟಿ ಕೋಳಿ ಈ ಮರಿಗಳ ಬಗ್ಗೆ ಆಗಲಿ, ಎನಿವನ್ ನಾಟಿ ಕೋಳಿ ಅಪ್ಪಿ ಅಪ್ಡೇಟ್ಸ್ ಏನಿರುತ್ತೆ ಪ್ಯೂರ್ ನಾಟಿದು ಅಪ್ಡೇಟ್ಸ್ಗಾಗಿ ಪ್ಲೀಸ್ ಯೂಟ್ಯೂಬ್ ಚಾನಲಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಿ ಏನು ಸಪೋರ್ಟ್ ಮಾಡ್ತಿದ್ದೀರಾ, ಯೂಟ್ಯೂಬಲ್ಲೂ ಕೂಡ ಫುಲ್ ವೀಡಿಯೋಗಳಿರುತ್ತೆ. ಎರಡು ನಿಮಿಷದ ಮೇಲ್ಗಡೆ ವೀಡಿಯೋಸ್ ಮಾತ್ರ ಅಲ್ಲಿರುತ್ತೆ. ಎರಡು ನಿಮಿಷದ ವೀಡಿಯೋ ಒಳಗಡೆ ವೀಡಿಯೋ ಮಾತ್ರ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ. ಅದರೊಳಗಡೆ ಯಾವುದೇ ಕಾರಣಕ್ಕೂ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವುದೇ ರೀತಿ ಪ್ರತಿಯೊಂದು ವೀಡಿಯೋಗಳು ಬೇಕು ಅಂತಂದರೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗೊಳ್ಳಿ. ಮತ್ತು ಯೂಟ್ಯೂಬಲ್ಲೂ ಕೂಡ ನನ್ನ ವೀಡಿಯೋಸ್ ಇದೆ, ಯೂಟ್ಯೂಬಲ್ಲೂ ಚೆಕ್ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ಏನಪ್ಪ ಅಂತಂದರೆ ಇವಾಗ ತುಂಬ ಜನ ಕೇಳ್ತಾ ಇರೋದು ಅಂದರೆ ತುಂಬ ಜನ ಕೇಳ್ತಾ ಇರೋದು ಏನು ಅಂದರೆ ನಾಟಿ ಕೋಳಿ ಮೊಟ್ಟೆ ಬಗ್ಗೆ. ಅಂದರೆ ತುಂಬ ಮೆಸೇಜ್ಗಳಾಗಲಿ ತುಂಬ ಕಾಲ್ಸ್ ಆಗಲಿ ಬರ್ತಿರೋದು ಮೊಟ್ಟೆಗಳ ಬಗ್ಗೆ ಕೇಳ್ತಾ ಇರೋದು. ಬ್ರೋ, ನಾಟಿ ಕೋಳಿ ಮೊಟ್ಟೆ ಆಗಿರುತ್ತೆ, ನಾಟಿ ಕೋಳಿ ಮೊಟ್ಟೆಗಳು ಯಾವ ಸೈಜ್ ಬರುತ್ತೆ ಮತ್ತು ನಾಟಿ ಕೋಳಿ ಮೊಟ್ಟೆ ಯಾವ ಥರ ಇಡುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಮೊದಲನೇದಾಗಿ ನಾಟಿ ಕೋಳಿ ಮೊಟ್ಟೆ ಬಗ್ಗೆ ಮಾತಾಡಬೇಕು ಅಂತಂದರೆ ಏನಪ್ಪ ಅಂತಂದರೆ ನಾಟಿ ಕೋಳಿ ಮೊಟ್ಟೆಗಳು ನಿಮಗೆ ಒಂದು ಜಾಗದಲ್ಲಿ ಅಂದರೆ ಅದು ಒಂದು ಜಾಗ ಮಾಡ್ಕೊಂಡಿರುತ್ತೆ ನಾಟಿ ಕೋಳಿ, ಆ ಜಾಗದಲ್ಲಿ ಮಾತ್ರ ಮೊಟ್ಟೆ ಇಕ್ಕೋದು. ಈ ಸೋನಾಲಿ ಅಥವಾ ಮೈಸೂರು ನಾಟಿ ಇಲ್ಲ ಬೇಬಿ ತ್ರೀ ಏಯ್ಟು ಮತ್ತು ಈ ಥರ ಗಿರಿರಾಜ ಕೋಳಿಗಳು ಬೇಕಾದುತ್ತ ಮೊಟ್ಟೆ ಇಕ್ತವೆ. ಅಂದರೆ ಏನು ಅಂತಂದರೆ ನಿಂತು ತಿಂತಿದ್ದಂಗೆ ಮೊಟ್ಟೆ ಹಾಕ್ಬಿಡೋದು, ಇಲ್ಲ ಅಂತಂದರೆ ಎಲ್ಲಿ ಬೇಕು ಅಲ್ಲೇ ಮೊಟ್ಟೆ ಬಿಸಾಕ್ಬಿಡೋದು, ಈ ಥರ ಬೇಕಾಬಿಟ್ಟು ಮೊಟ್ಟೆ ಇಕ್ಬಿಡ್ತವೆ. ಆದುದರಿಂದ ಈ ಪ್ಯೂರ್ ನಾಟಿಗಳು ಅದು ಜಾಗ ಬಿಟ್ಟು ಇನ್ನೆಲ್ಲೂ ಮೊಟ್ಟೆ ಇಕ್ಕಲ್ಲ. ಇವತ್ತೇನಾದರೂ ಜಾಗ ತಪ್ಪೋಗೈತೆ ಅಂದರೆ ಅದು ಜಾಗನ ಹುಡುಕ್ತದೆ. ಎಷ್ಟು ದಿನ ಆಗ್ಬೋದು, ಅದು ಏನೇ ಆಗ್ಬೋದು, ಜಾಗನ ಪ್ಯೂರ್ ನಾಟಿ ಕೋಳಿಗಳು ನೆಕ್ಸ್ಟ್ ಡೇವರೆಗೂ ಹುಡುಕುತ್ತವೆ. ಅದರಲ್ಲಿ ಜಾಗ ಹುಡುಕಿ ಅದಾದಮೇಲೆ ಮೊಟ್ಟೆ ಇಕ್ಕೋದು ವಿನಃ ಅಲ್ಲಿವರೆಗೂ ಮೊಟ್ಟೆ ಪ್ಯೂರ್ ನಾಟಿಗಳು ಯಾವುದೇ ಕಾರಣಕ್ಕೂ ಇಕ್ಕಲ್ಲ. ಟಾಪಿಕ್ ನಂಬರ್ ಒನ್ ಆಯಿತಾ. ಅದರಲ್ಲಿ ಏನು ಅಂತಂದರೆ ಕೆಲವು ಜಾಗಗಳೇನು ಅಂದರೆ ಹಳೆ ಹುಂಜಗಳಿರುತ್ತೆ. ಅಂದರೆ ಕೆಲವು ಹಳೆ ಹುಂಜಗಳು ಪ್ಯೂರ್ ನಾಟಿ ಕೋಳಿಗಳಿಗೆ ಮೊಟ್ಟೆ ಇಡೋಕ್ಕೂ ಜಾಗ ಮಾಡಿಕೊಡುತ್ತೆ. ಅಂದರೆ ಆ ಜಾಗ ತೋರಿಸುತ್ತಾ ಮಾತ್ರ ಪ್ಯೂರ್ ನಾಟಿ ಮೊಟ್ಟೆ ಇಕ್ಕೋದು, ಇಲ್ಲ ಅಂದರೆ ಇಕ್ಕಕ್ಕೆ ಹೋಗಲ್ಲ. ಮೊದಲನೇ ಟಾಪಿಕ್ ಅದಾಯಿತು ಅಂದರೆ ಎರಡನೇ ಟಾಪಿಕ್ ಇದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಮೊಟ್ಟೆ ಕಲರು ಮತ್ತು ಶೈನ್ ಹೆಂಗಿರುತ್ತೆ ಅಂದರೆ ತುಂಬ ಜನ ಕೇಳ್ತಿರೋದು ಮೊಟ್ಟೆ ಶೈನ್ ಯಾವ ಥರ ಬರುತ್ತೆ ಪ್ಯೂರ್ ನಾಟಿದು ಅಂತ ತುಂಬ ಜನ ಕೇಳ್ತಾ ಇರೋದು. ಇನ್ನು ತುಂಬ ಜನಕ್ಕೆ ಪ್ಯೂರ್ ನಾಟಿ ಮೊಟ್ಟೆ ಮೇಲೆ ಡೌಟ್ ಇರೋದೇನು ಅಂತಂದರೆ ಮೊಟ್ಟೆಗಳು ಸಿಟಿಗಳ ಕಡೆ ಕೊಡ್ತಿದ್ದಾರೆ ಮತ್ತು ಹಾಸ್ಪಿಟಲ್ಸು ಈ ಥರ ಎಲ್ಲ ತೊಗೋತಾ ಇದೀವಿ ನಾವು, ಪರ್ಮನೆಂಟಾಗಿ ಮೊಟ್ಟೆ ತೊಗೋತಾ ಇದೀವಿ. ಮೊಟ್ಟೆ ತಗೊಂಡ್ರು ಕೂಡ ಅದು ನಮಗೆ ಪ್ಯೂರ್ ಅನ್ನಿಸ್ತಿಲ್ಲ, ಮತ್ತು ಅದು ತಿಂದ್ರೂ ಕೂಡ ಮಾಮೂಲಿ ನಾರ್ಮಲ್ ಹೊಟ್ಟೆ ಥರನೇ ಅನ್ನಿಸ್ತಿದೆ. ನಾಟಿ ಮೊಟ್ಟೆನ ಪ್ಯೂರ್ ನಾಟಿನ ಮತ್ತು ನಾ ಪ್ಯೂರ್ ನಾಟಿ ಮೊಟ್ಟೆನ ಪ್ಯೂರ್ ನಾಟಿ ಮೊಟ್ಟೆ ಅಂತನ ಕಂಡುಹಿಡಿಯೋದು ಹೇಗೆ ಬ್ರೋ, ಮತ್ತು ನಾಟಿ ಮೊಟ್ಟೆ ಯಾವ ಸೈಜ್ ಇರುತ್ತೆ ಮತ್ತು ಏನು ಎತ್ತ ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಮೊದಲನೇ ಟಾಪಿಕ್ ಬಂದು ನಾಟಿ ಮೊಟ್ಟೆ ಸೈಜ್ ಬಂದು ನಿಮಗೆ ಮೂವತ್ತು ಗ್ರಾಮಿಂದ ಮೂವತ್ತೈದು ಗ್ರಾಮ್ ಒಳಗಡೆ ಮಾತ್ರ ಇರುತ್ತೆ. ಅಂದರೆ ಅದ್ರ ಬಗ್ಗೆ ಕೇಳ್ಬೋದು ಇನ್ನು ಕೆಲವರು, ಏ ಅದಕ್ಕಿಂತ ದಪ್ಪ ಬರಲ್ಲ, ಅದಕ್ಕಿಂತ ದಪ್ಪ ಬರಲ್ವಾ ಅಂತ. ಮಿನಿಮಮ್ ನಲ್ವತ್ತು ಗ್ರಾಮ್ ಬರುತ್ತಣ್ಣ. ನಲ್ವತ್ತು ಗ್ರಾಮ್ ಮೇಲೆ ಯಾವುದೇ ಕಾರಣಕ್ಕೂ ಪ್ಯೂರ್ ನಾಟಿ ಮೊಟ್ಟೆ ಬರಲ್ಲ. ನಲ್ವತ್ತು ಗ್ರಾಮ್ ಮೇಲೆ ಯಾಕೆ ಬರಲ್ಲ ಅಂತಂದರೆ ಪ್ಯೂರ್ ನಾಟಿ ಮೊಟ್ಟೆ ಅದೇ ಟೈಮ್ಗೆ ಅಷ್ಟೇ ಬರೋದು. ಅಂದರೆ ಮೂವತ್ತೈದು ಗ್ರಾಮಿಂದ ನಲ್ವತ್ತು ಗ್ರಾಮ್ ಒಳಗಡೆ ಇರುತ್ತೆ, ಅದ್ರ ಮೇಲ್ಗಡೆ ಯಾವುದೇ ಕಾರಣಕ್ಕೂ ಮೊಟ್ಟೆ ಬರಲ್ಲ. ಮತ್ತು ಮೊಟ್ಟೆ ಕಲರ್ ಬಂದು ನಿಮಗೆ ಬ್ರೌನ್ ಕಲರ್ ಬರುತ್ತೆ. ಬ್ರೌನ್ ಕಲರಲ್ಲಿ ಸಣ್ಣಕ್ಕಿರುತ್ತೆ, ಉದ್ದ ಶೇಪ್ ಅಂದ್ರೂ ಸಣ್ಣಕ್ಕೆ ಬ್ರೌನ್ ಕಲರಲ್ಲಿ ಮೊಟ್ಟೆ ಇರುತ್ತೆ, ಅದು ಮಾತ್ರ ಪ್ಯೂರ್ ಆಗಿರುತ್ತೆ. ಅದನ್ನು ಬಿಟ್ಟು ನಿಮ್ಗೆ ಯಾವುದೇ ಕೋಳಿ ಇಕ್ಕಿದ್ರೂ ವೈಟ್ ಮೊಟ್ಟೆ ಬರುತ್ತೆ. ಮತ್ತು ಅದರಲ್ಲೇ ಸ್ವಲ್ಪ ಗಲೀಜು ಬಂದ್ರೂ ನೀವು ಕೇಳ್ಬೋದು, ಕೆಲವು ಮೊಟ್ಟೆಗಳು ಗಲೀಜಾಗಿರುತ್ತೆ ಹಂಗಂದ ತಕ್ಷಣ ಅದೆಲ್ಲ ಪ್ಯೂರ್ ಅಲ್ವಾ ಅಂತ. ಇಲ್ಲ ಅಣ್ಣ, ನಲ್ವತ್ತು ಗ್ರಾಮ್ ಮೇಲೆ ಯಾವುದೇ ಮೊಟ್ಟೆ ಬಂದ್ರೂ ಅದು ಪ್ಯೂರ್ ಯಾವುದೇ ಕಾರಣಕ್ಕೂ ಪ್ಯೂರ್ ಮೊಟ್ಟೆ ಆಗಿರಲ್ಲ. ಮೂವತ್ತೈದು ಗ್ರಾಮಿಂದ ನಲ್ವತ್ತು ಗ್ರಾಮ್ ಮಾತ್ರ ಪ್ಯೂರ್ ಮೊಟ್ಟೆ ಬರೋದು. ಅದಲ್ಲಂತೆ ಇನ್ನೂ ಕೆಲವ್ರು ಕೇಳ್ತಿರೋದೇನು ಅಂತಂದರೆ, ಕೋಳಿಗಳು ಮೊಟ್ಟೆ ಇಕ್ತಿಲ್ಲ, ಮೊಟ್ಟೆ ಇಕ್ತಿಲ್ಲ, ಮೊಟ್ಟೆ ಇಕ್ತಿಲ್ಲ. ಕೆಲವುಗಳು ಮೊಟ್ಟೆಗಳು ಇಕ್ತಿಲ್ಲ, ಮೊಟ್ಟೆ ಇಕ್ತಿಲ್ಲ ಅಂತ ತುಂಬ ಜನ ಕೇಳ್ತಾ ಇರೋದಾದರೆ, ಮೊಟ್ಟೆ ಇಕ್ಕಕ್ಕೆ ನೀವು ಪ್ಯೂರ್ ನಾಟಿ ಕೋಳಿಗಳಿಗೆ ಜಾಗ ಮಾಡಿಕೊಡ್ಲೇಬೇಕು. ಕೆಲವು ಪ್ಯೂರ್ ಕೋಳಿಗಳಲ್ಲಿ ಏನು ಅಂತಂದರೆ, ಕೆಲವ್ರು ಕೇಳ್ತಾ ಇರೋದು ಮೊಟ್ಟೆ ಬರ್ತಿಲ್ಲ, ಮೊಟ್ಟೆ ಬರ್ತಿಲ್ಲ, ಮೊಟ್ಟೆ ಬರ್ತಿಲ್ಲ ಅಂತ. ತುಂಬ ಜನಕ್ಕೆ ಏನು ಡೌಟು ಅಂತಂದರೆ, ನೀವು ಮೊಟ್ಟೆ ಇಡೋಕ್ಕೆ ಜಾಗ ಮಾಡಿಕೊಡ್ಬೇಕು. ಇಲ್ವಾ ನೀಟಾಗಿ ಒಂದಷ್ಟು ಒಣಲು ಇರಬೇಕು, ಇಲ್ಲ ಗೂಡು ಥರ ಇರಬೇಕು, ಆ ಥರ ಜಾಗಗಳಲ್ಲಿ ಮಾತ್ರ ಮೊಟ್ಟೆ ಇಕ್ಕೋಕ್ಕಾಗೋದು. ಏ ಸುಮ್ಮನೆ ನೀವು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಮೊಟ್ಟೆ ಇಕ್ಸ್ ಮೊಟ್ಟೆ ಇಕ್ತದೆ ಬ್ರೋ, ಆ ಥರ ಈ ಥರ ಅಂತಂದ್ರೆ ಅದು ಮೈಸೂರು ನಾಟಿ ಆಗಿರುತ್ತೆ. ನಿಮಗೆ ಪ್ಯೂರ್ ನಾಟಿಗೆ ನೀವು ಜಾಗ ಮಾಡಿಕೊಟ್ಟಿಲ್ಲ ಅಂದಾಗ ಮಾತ್ರ ನಿಮಗೆ ಬೇರೆ ಕಡೆ ಮೊಟ್ಟೆ ಇಕ್ಕೋದು, ಅಲ್ಲಿವರೆಗೂ ಬೇರೆ ಕಡೆ ಮೊಟ್ಟೆ ಇಕ್ಕೋಕೆ ಹೋಗಲ್ಲ. ಫಸ್ಟ್ನೇ ರೀಸನ್ ಅದಾಯಿತು ಅಂದರೆ ಎರಡನೇ ರೀಸನ್ ಇದಿರುತ್ತೆ ಖಂಡಿತ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದೇನು ಅಂತಂದರೆ, ನಿಮ್ಮ ಹತ್ರ ಕೋಳಿಗಳೇನಾದರೂ ಪ್ಯೂರ್ ನಾಟಿಗಳು ಇವತ್ತಿದ್ದದ್ದು ಕೋಳಿ ನಾಳೆ ಏನಾದರೂ ಕಾಣಿಸ್ತಿಲ್ಲ ಅಂತಂದರೆ, ಅದು ಮೊಟ್ಟೆ ಇಟ್ಕೊಂಡು ಎಲ್ಲರೂ ಕಾವು ಕೂತಿದ್ದಾಗ ನಿಮಗೆ ಅದು ಆಟೋಮೆಟಿಕ್ ಮರಿನ ಅದೇ ತಾನಾಗೆ ಕರ್ಕೊಬರುತ್ತೆ. ನಿಮ್ಗೆ ಏನಾದರೂ ಹೊರಗಡೆ ಔಟ್ ಸೈಡ್ ಜಾಗ ಇತ್ತು ಅಂದರೆ, ಈಗ ನಂದೇ ಒಂದು ಕೋಳಿ ಅದೇ ಥರ ಮಾಡ್ತಾಯಿತ್ತು. ಅಂದರೆ ನಾವೊಂದು ಆ ಉಲ್ಮೆದೆ ಕಾಣಿಸ್ತಿದೆ ನೋಡಿ, ಆ ಉಲ್ಮೆದೆಲಿ ಮಧ್ಯ ಮೊಟ್ಟೆಗಳು ಇಟ್ಕೊಂಡು ಅದು ಅಲ್ಲೇ ಕೂತ್ಕೊಂಡು ಅಲ್ಲೇ ಮರಿ ಮಾಡ್ಕೊಂಡು ಮರಿ ಕರ್ಕೊಬರ್ತಿತ್ತು. ಆ ಥರ ಸಂಭವನೂ ನಿಮ್ಗಿರುತ್ತೆ. ಅಂದರೆ ನಿಮಗೆ ಪ್ರತಿಯೊಂದರಲ್ಲೂ ಏನಪ್ಪ ಅಂತಂದರೆ, ನಾವು ಕುಣಸೆ ಮರಿ ಮಾಡಬೇಕು, ಮತ್ತು ಅದೇ ಬಂದು ಕೂತ್ಕೊಳ್ಳುತ್ತೆ, ಮತ್ತು ಆ ಮೊಟ್ಟೆ ಇಕ್ಕಿದ ತಕ್ಷಣವೇ ಅದು ಇಂಥ ಜಾಗದಲ್ಲಿ ಇಕ್ಕುತ್ತೆ ಅಂತ ಗೊತ್ತಾಗಲಿಲ್ಲ ಅಂದರೆ, ಒಂದೊಂದು ಕೋಳಿ ಕಾಣಿಸಿಲ್ಲ ಅಂತಂದರೆ ಬೆಸ್ಟ್ ರೀಸನ್ ಅದೊಂದೇ. ಯಾವ ರೀಸನು ಇರಲ್ಲ, ಡೈರೆಕ್ಟಾಗಿ ಮೊಟ್ಟೆ ಇರದೆ ಕಾರಣಕ್ಕೆ ಆ ಥರ ಒಂದು ಕಾರಣ ಇರುತ್ತೆ. ಬಟ್ ಇನ್ನೂ ಕೆಲವ್ರದ್ದು ಏನು ಅಂತಂದರೆ, ಕೋಳಿಗಳಿಕ್ತಾ ಆಟೋಮೆಟಿಕ್ ಮೊಟ್ಟೆ ಸ್ಟಾಪ್ ಆಗುತ್ತೆ. ಕೋಳಿಗಳು ಕೆಲವು ಕೋಳಿಗಳು ಮೊಟ್ಟೆ ಇಕ್ತಿಲ್ಲ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಆ ಕೋಳಿಗಳಿಗೆ ಕ್ಯಾಲ್ಶಿಯಂ ಆಗಲಿಲ್ಲ, ವಿಟಮಿನ್ ಆಗಲಿಲ್ಲ ಅಂತಂದರೆ, ಏನೂ ಸಿಗಲಿಲ್ಲ ಅಂದರೆ, ಅಂದರೆ ಕೆಲವ್ರು ಏನು ಅಂತಂದರೆ ಬೆಳಗ್ಗೆ ಬಿಟ್ಬಿಡ್ತೀರ, ನಾ ಸಾಯಂಕಾಲ ಇನ್ನೇನು ಮನೆಗೆ ಅದಾಗ ಅದೇ ಬಂದ್ಬಿಡ್ಲಿ, ಅದಕ್ಕೇನು ವಿಟಮಿನ್ ಆಗಲಿ ಪ್ರೋಟೀನ್ ಆಗಲಿ ಈ ಥರ ಏನು ಹಾಕದೆ ಬರೀ ನೀವೇನೋ ಸಾಕೊಂತ ಇದ್ದೀನಿ ಅಂದರೆ ಆಗಲ್ಲ. ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಬರುತ್ತೆ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಹಾಕ್ಲೇಬೇಕಾಗುತ್ತೆ. ಇಲ್ವಾ ಕೋಳಿಗಳು ವೀಕ್ನೆಸ್ಸು ಅಂದರೆ ನಿಮಗೆ ಅಲ್ಲಿ ವೀಕ್ ಏನಾದ್ರು ಕಾಣಿಸ್ತಿದೆ ಏನಾದರೂ ಇತ್ತು ಅಂತಂದರೆ ಪರಂಗಿಕಾಯಿ ಅಥವಾ ನುಗ್ಗೆ ಸೊಪ್ಪು ಇಲ್ಲ ಪರಂಗಿ ಎಲೆಗಳು ಈ ಥರ ಹಾಕೋತು ಅಂದರೆ ನಿಮ್ಗೆ ವಿಟಮಿನ್ ಆಗಲಿ ಪ್ರೋಟೀನ್ ಆಗಲಿ ಪ್ರತಿಯೊಂದು ಬರುತ್ತೆ. ಇದು ಯಾವುದು ಆಗ್ತಂದ್ರೆ ನಿಮ್ಗೆ ವಿಟಮಿನ್ ಪ್ರೋಟೀನ್ ಬರದಂತೆ ಡೈರೆಕ್ಟ್ ಮೊಟ್ಟೆಗೆ ಬನ್ನಿ ಅಂದರೆ ಬರಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.